ವರ್ತಮಾನದ ಭಾರತವನ್ನ ಸುಳ್ಳು, ಭ್ರಮೆ, ದ್ವೇಷಗಳು ಅಮರಿಕೊಳ್ಳುತ್ತಿರುವ, ಆವಾಹಿಸಿಕೊಳ್ಳುತ್ತಿರುವ ಈ ದುರಿತ ಕಾಲದ ವಿಷಮಯ ದಿನಗಳ ನಡುವೆ ಮುಚ್ಚಿ ಹೋಗಿರುವ ಮತ್ತು ಮುಚ್ಚಿ ಹೋಗುತ್ತಿರುವ ಎಚ್ಚರ ಮತ್ತು ವಿವೇಕದ ಕಣ್ಣುಗಳನ್ನು ತೆರೆಯಲೇಬೇಕಾದ ಮತ್ತು ತೆರೆಸಲೇಬೇಕಾದ ಅನಿವಾರ್ಯವಾದ ಸ್ಥಿತಿಯಲ್ಲಿ ಈ ಸಮಾಜ ಇವತ್ತು ನಿಂತುಕೊಂಡಿದೆ. ಕೇವಲ ಸಮಾಜ ಅಲ್ಲ, ಈ ಸಮಾಜದ ಲೋಕೋದ್ಧಾರಕರು ಅಂತ ತಮಗೆ ತಾವೇ ಹೊಣೆಗಾರಿಕೆಯನ್ನು ಹೊತ್ತಿಕೊಂಡಿರುವ ಮಾಧ್ಯಮಗಳು, ಅದರಲ್ಲಿಯೂ ವಿಶೇಷವಾಗಿ ಸ್ಥಳೀಯವಾದ ಮತ್ತು ಪ್ರಾದೇಶಿಕ ಮಾಧ್ಯಮಗಳು, ಪತ್ರಿಕೆಗಳು ಮತ್ತು ಪತ್ರಕರ್ತರು ಈ ಹೊಣೆಗಾರಿಕೆಯನ್ನು ತಮ್ಮ ಹೆಗಲ ಮೇಲೆ ಹೊರದೇ ಇದ್ದರೆ ಮುಂದಿನ ದಿನಗಳಿಗೆ, ಮುಂದಿನ ತಲೆಮಾರುಗಳಿಗೆ ಪತ್ರಕರ್ತರು ಎನಿಸಿಕೊಳ್ಳುವ ನಾವು ಬಗೆಯುವ ದೊಡ್ಡ ಅಪಚಾರ ಆಗ್ತದೆ ಎನ್ನುವ ಒಂದು ಎಚ್ಚರವನ್ನ ನಾವೆಲ್ಲರೂ ಕಾಪಿಟ್ಟುಕೊಳ್ಬೇಕಾಗ್ತದೆ. ಹೌದು, ಇಂಥದ್ದೊಂದು ಎಚ್ಚರವನ್ನು ನಾವು ಇಟ್ಟುಕೊಳ್ಳಬೇಕಾದ್ದು ಅನಿವಾರ್ಯ ಇದೆ. ಆದರೆ ನಾವು ಆ ಎಚ್ಚರದ ಹಾದಿಯಲ್ಲಿ ನಮ್ಮ ಹೆಜ್ಜೆಗಳನ್ನು ಊರ್ತಾ ಇದ್ದೇವಾ? ಈ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾದವರು ಬೇರೆ ಅಲ್ಲ, ನಮಗೆ ನಾವೇ ನಮ್ಮ ಎದೆಯ ಕದವನ್ನು ತೆರೆದುಕೊಂಡು ಉತ್ತರಗಳನ್ನು ಹುಡುಕಿಕೊಳ್ಳೋದು ಕೂಡ ಈ ಹೊತ್ತು ಅನಿವಾರ್ಯ ಆಗಿದೆ. ಕೇವಲ ಸ್ಥಳೀಯ ಪತ್ರಿಕೆಗಳು ಮಾತ್ರ ಅಲ್ಲ, ಇಡೀ ಮಾಧ್ಯಮ ಕ್ಷೇತ್ರಕ್ಕೆ ಇವತ್ತು ಒಂದು ಜಾಡ್ಯ ಬಡಿದುಕೊಂಡಂತಹ ವಾತಾವರಣ ನಿಧಾನವಾಗಿ ನಮ್ಮೆಲ್ಲರ ಕಣ್ಣುಗಳ ಮುಂದೆ ಅನಾವರಣಗೊಳ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಾಧ್ಯಮ ಜಗತ್ತು ತನ್ನ ವಿಶ್ವಾಸಾರ್ಹತೆಯ ಅಧಪತನವನ್ನ ತಾನೇ ನೋಡಿಕೊಳ್ಳುವಂತಹ ಒಂದು ವಿಲಕ್ಷಣ, ವಿಕ್ಷಿಪ್ತ ಮತ್ತು ತಮ್ಮೊಳಗೆ ಪ್ರಕ್ಷುಬ್ಧವಾಗುವಂತಹ ವಾತಾವರಣಕ್ಕೆ ಕೂಡ ಪತ್ರಕರ್ತರು ಎನಿಸಿಕೊಂಡಿರುವ ನಾನು, ನೀವುಗಳೆಲ್ಲರೂ ಕೂಡ ಅನಿವಾರ್ಯವಾದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿವರ್ತಿತವಾಗ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ನನ್ನ ಮಾತಿನ ಮಿತಿಯನ್ನು ಕೇವಲ ಕನ್ನಡ ಪತ್ರಿಕೋದ್ಯಮಕ್ಕೆ ಮಾತ್ರ ಸೀಮಿತಗೊಳಿಸಿಕೊಂಡು ಕೆಲವೇ ಕೆಲವು ನಿಮಿಷಗಳಲ್ಲಿ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಯಾವುದೇ ಮಾಧ್ಯಮಕ್ಕೆ, ವಿಶೇಷವಾಗಿ ನಮ್ಮ ಮುದ್ರಣ ಮಾಧ್ಯಮಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾತನಾಡುವುದಾದರೆ, ಇವತ್ತು ಯಾರೆಲ್ಲ ಎದೆ ತಟ್ಟಿ ನಾವು ರಾಜ್ಯ ಮಟ್ಟದಲ್ಲಿದ್ದೇವೆ ಹಾಗೆ ಹೀಗೆ ಅಂತ ಹೇಳ್ಕೊಳ್ತಾರೋ ಅವರೆಲ್ಲರಿಗೂ ಸ್ಥಳೀಯ ಮಟ್ಟದ ಪತ್ರಿಕೆಗಳೇ ತಾಯಿ ಬೇರು ಅನ್ನುವುದನ್ನು ಮರಿಬಾರ್ದು. ಸರಿಯಾಗಿ 180 ವರ್ಷಗಳ ಹಿಂದೆ ಆರಂಭಗೊಂಡ ಮಂಗಳೂರ ಸಮಾಚಾರ ಎನ್ನುವ ಒಂದು ಸಣ್ಣ ಪತ್ರಿಕೆ ಬಿತ್ತಿದ ಬೀಜಗಳು ಈ ಹೊತ್ತು ವಿಶಾಲವಾದ ವಟವೃಕ್ಷವಾಗಿ ಟಿಸಿಲೊಡೆದುಕೊಂಡು ತನ್ನ ರೆಂಬೆ ಕೊಂಬೆಗಳನ್ನು ಎಲ್ಲ ಕಡೆಗೆ ಹರಡ್ತಾ ಇವೆ. ಅದು ಮುಂದುವರಿತಾನೆ ಹೋಗ್ತಾ ಇದೆ. ಬಾಸಲ್ ಮಿಷನ್ನಿನ ಮತಪ್ರಚಾರದ ಅಂಗವಾಗಿ ಹರ್ಮನ್ ಮೊಗ್ಲಿಂಗ್ ಎನ್ನುವರಿಂದ ಆರಂಭಗೊಂಡಂತಹ ಮಂಗಳೂರ ಸಮಾಚಾರ ಅದು ಕನ್ನಡದ ಮೊದಲ ಪತ್ರಿಕೆ ಎನ್ನುವ ಅಭಿಧಾನಕ್ಕೆ ಪಾತ್ರವಾದರೆ, ಹರ್ಮನ್ ಮೊಗ್ಲಿಂಗ್ ಅವರನ್ನು ನಾವು ಕನ್ನಡ ಪತ್ರಿಕೋದ್ಯಮದ ಪಿತಾಮಹ ಅಂತ ಕೂಡ ಕರೀತೇವೆ. ಮಂಗಳೂರು ಸಮಾಚಾರದ ನಂತರ ಮೈಸೂರನ್ನ ಕೇಂದ್ರವಾಗಿಟ್ಟುಕೊಂಡು ಭಾಷ್ಯಂ ಭಾಷ್ಯಾಚಾರ್ಯರು ಎನ್ನುವ ವಿದ್ವಾಂಸರ ಸಂಪಾದಕತ್ವದಲ್ಲಿ, ಮುಂದಾಳತ್ವದಲ್ಲಿ ಮೈಸೂರು ವೃತ್ತಾಂತ ಬೋಧಿನಿ ಎನ್ನುವ ಪತ್ರಿಕೆ ಸೇರಿದ ಹಾಗೆ ನೂರಾರು ಪತ್ರಿಕೆಗಳು ಹುಟ್ಟಿದವು, ಸತ್ತವು, ಮತ್ತೆ ಕೆಲವು ಹುಟ್ಟುತ್ತಾ ಇವೆ, ಸಾಯ್ತಾ ಇವೆ, ತಾಕತ್ತಿರುವಂತಹ ಪತ್ರಿಕೆಗಳು ಉಳಿದುಕೊಳ್ತಾ ಇವೆ. ಇದು ಒಂದು ಕಡೆ ಆದರೆ, ನಾನಿಲ್ಲಿ ಕನ್ನಡ ಪತ್ರಿಕೋದ್ಯಮ ಬೆಳೆದು ಬಂದ ಬಗೆಯ ಚರಿತ್ರೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಖಂಡಿತವಾಗಿಯೂ ನಿಂತಿಲ್ಲ. ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಮಟ್ಟದ ಪತ್ರಿಕೆಗಳನ್ನು ಹೊರತುಪಡಿಸಿದರೆ 2024ರ ಒಂದು ಅಂಕಿ ಅಂಶದ ಪ್ರಕಾರ ನಮ್ಮಲ್ಲಿ ಸರಿಸುಮಾರು 600ಕ್ಕೂ ಅಥವಾ 600 ಹತ್ತಿರ ಹತ್ತಿರ ಸ್ಥಳೀಯ ಮತ್ತು ಪ್ರಾದೇಶಿಕ ಪತ್ರಿಕೆಗಳಿವೆ. ಕನ್ನಡದಲ್ಲಿ ಪ್ರಕಟಗೊಳ್ಳುವ ನಿಯತಕಾಲಿಕೆಗಳನ್ನು ಈ ಪಟ್ಟಿಗೆ ಸೇರ್ಪಡೆ ಮಾಡಿದರೆ ಇದರ ಸಂಖ್ಯೆ 800ರ ಗಡಿ ದಾಟುತ್ತದೆ. ಈ ಅಂಕಿ ಸಂಖ್ಯೆಗಳ ಕಥೆಯನ್ನು ಕೂಡ ಒತ್ತಟ್ಟಿಗಿಟ್ಟುಬಿಡಿ. ಈಗ ನಾವು ನಮ್ಮನ್ನ ಕೇಳಿಕೊಳ್ಳಬೇಕಾದ, ಅತ್ಯಂತ ಪ್ರಾಮಾಣಿಕವಾಗಿ ಪ್ರಶ್ನಿಸಿಕೊಳ್ಳಬೇಕಾದ ಒಂದು ವಿಚಾರ ಏನಂತ ಹೇಳಿದರೆ, ಈ ಅಂಕಿ ಸಂಖ್ಯೆಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ಪತ್ರಿಕೆಗಳ ಪೈಕಿ ಎಷ್ಟು ಸ್ಥಳೀಯ ಮತ್ತು ಪ್ರಾದೇಶಿಕ ಪತ್ರಿಕೆಗಳು ಪ್ರಾಮಾಣಿಕವಾಗಿ ದಿನನಿತ್ಯ ಪ್ರಕಟವಾಗ್ತಾ ಇವೆ?
ಮುದ್ರಿತವಾಗುತ್ತಿರುವ ಪತ್ರಿಕೆಗಳ ಸಂಖ್ಯೆ ಎಷ್ಟು? ಕೇವಲ ಜಾಹೀರಾತು ಬಿಡುಗಡೆಗೊಂಡಾಗ ಮಾತ್ರವೇ ಪ್ರಿಂಟ್ ಹಾಕಿಸಿ ವಾಪಸ್ ಕೊಡುವಂತಹ ಪತ್ರಿಕೆಗಳ ಸಂಖ್ಯೆ ಎಷ್ಟು? 2 ವರ್ಷ ಹೇಗೋ ಕಷ್ಟಪಟ್ಟು ಒಂದಷ್ಟು ಪತ್ರಿಕೆಗಳನ್ನು ಒಟ್ಟುಗೂಡಿಸಿ DIP panel ಒಳಗಡೆ ಸೇರ್ಪಡೆಗೊಂಡು ವೋಚರ್ ಕಾಪಿಗಳನ್ನು ಕೊಟ್ಟು ಜಾಹೀರಾತು ಪಡ್ಕೊಳ್ತಿರುವಂತಹ ಪತ್ರಕರ್ತರ ಸಂಖ್ಯೆ ಎಷ್ಟು? ಹೀಗೆ ಮಾಡುವ ಮೂಲಕ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಪತ್ರಿಕೆಗಳನ್ನು ನಡೆಸ್ತಾ ಇರುವ ಮಂದಿ ಎಷ್ಟು ಜನ ಸಫರರ್ಸ್ ಆಗ್ತಾ ಇದ್ದಾರೆ ಅನ್ನುವುದನ್ನೂ ಕೂಡ ಪತ್ರಕರ್ತರಾದ ನಾವೇ ಯೋಚನೆ ಮಾಡಬೇಕಾದದ್ದು ದೊಡ್ಡ ಜರೂರತ್ತು. ಈಗ ನಮ್ಮ ಹೆಸರೇನು? ಕ್ಷಮಿಸಿ, ಮಲ್ಲೇಶ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು. ನಾನು ಆರಂಭದಲ್ಲಿ ಕೂಡ ಆ ಮಾತನ್ನು ಸ್ಪಷ್ಟಪಡಿಸಿದೆ. ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಯಾರು ಎಷ್ಟೇ ಕೆಲಸ ಮಾಡಿದರು, ಯಾರು ಎದೆ ಎತ್ತಿ ನಿಂತುಕೊಂಡು ಇವತ್ತು ನಾನು ಪ್ರಜಾವಾಣಿ, ವಿಶ್ವವಾಣಿ, ವಿಜಯ ಕರ್ನಾಟಕ ಮತ್ತಿತರೆ ಮತ್ತಿತರೆ ಪತ್ರಿಕೆಗಳಲ್ಲಿದ್ದೇವೆ ಅಂತ ಹೇಳ್ಕೊಳ್ತಾರೋ ಅವರೆಲ್ಲರಿಗಿಂತಲೂ ಅತ್ಯಂತ ಬುದ್ಧಿವಂತರು, ವಿಷಯ ತಜ್ಞರು ಆಗಿರೋದು ಸ್ಥಳೀಯ ಪತ್ರಿಕೆಗಳಲ್ಲಿ ಕೆಲಸ ಮಾಡುವ ಪತ್ರಕರ್ತರು ಮಾತ್ರ. ಯಾಕೆ ಅಂತ ಹೇಳಿದರೆ, ಯಾವುದೇ ಸ್ಥಳೀಯ ಪತ್ರಿಕೆಯಲ್ಲಿ ನಮಗೆ crime beat, political beat, court beat, sports beat, film beat ಏನು ಇರೋದಿಲ್ಲ. ಇಲ್ಲಿ ಕೆಲಸ ಮಾಡುವ ಒಬ್ಬ ಪತ್ರಕರ್ತ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕೈಯಾಡಿಸಬೇಕಾಗ್ತದೆ. ಅದು ಅವನ ಅನಿವಾರ್ಯವಾದ ಹೊಣೆಗಾರಿಕೆಯೂ ಆಗಿರ್ತದೆ. ಹಾಗಾಗಿ ಸ್ಥಳೀಯ ಮಟ್ಟದಿಂದ ರಾಜ್ಯ ಮಟ್ಟಗಳಿಗೆ ಹೋಗುವ ಯಾವುದೇ ಪತ್ರಕರ್ತನಿಗೆ ಸುದ್ದಿಯ ಮತ್ತು ವಿಷಯದ ವೈವಿಧ್ಯತೆಗಾಗಿ ಪರದಾಡಬೇಕಾದಂತಹ ಯಾವ ಅಗತ್ಯವೂ ಬೀಳೋದಿಲ್ಲ. ಅವನು ನಿಜವಾಗಿಯೂ ಸಕ್ಸಸ್ಫುಲ್ ಜರ್ನಲಿಸ್ಟ್ ಅಂತ ಅನ್ನಿಸ್ಕೊಳ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಸ್ಥಳೀಯ ಪತ್ರಿಕೆಯಲ್ಲಿರೋರು ಕೂಡ ಬಹಳಷ್ಟು ಜನಗಳಿಗೆ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ. ಓ, ನಾವೇನೋ ಸಣ್ಣ ಪತ್ರಿಕೆ ಮಾಡ್ತಾ ಇದ್ದೀವಿ, ಓ ಯಾರೋ ದೊಡ್ಡ ಪತ್ರಿಕೆಯವರು ಬಂದ್ಬಿಟ್ರು. ದಯವಿಟ್ಟು ಅನ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ, ಈ ತಾಯಿ ಬೇರು ಗಟ್ಟಿಯಾಗಿದ್ದ ಕಾರಣದಿಂದಲೇ ಇಲ್ಲಿ ಬಿತ್ತಿದ ಬೀಜಗಳು ಒಂದಷ್ಟು ಮೊಳಕೆ ಹೊಡೆದುಕೊಂಡು ಸಣ್ಣ ಸಣ್ಣ ಸಸಿಗಳಾಗಿವೆ ಅಷ್ಟೇ. ಅವು ಹೆಮ್ಮರಗಳಾಗಬೇಕು ಅಂತಂದ್ರೆ ಅವರಿಗೆ ಎಲ್ಲೋ ಒಂದು ಕಡೆ ಸಣ್ಣ ಪತ್ರಿಕೆಗಳ ಬಗ್ಗೆ, ಸ್ಥಳೀಯ ಪತ್ರಿಕೆಗಳ ಬಗ್ಗೆ ಆ ಗೌರವ ಉಳಿದ್ರೆ ಮಾತ್ರನೇ ಅದು ಸಾಧ್ಯ ಅಂತ. ಮತ್ತೂ ಒಂದು ವಿಚಾರವನ್ನು ನಾನು ಪ್ರಸ್ತಾಪ ಮಾಡಬೇಕು. ಇತ್ತೀಚಿನ ದಶಕಗಳಲ್ಲಿ ದೃಶ್ಯ ಮಾಧ್ಯಮದ ಭರಾಟೆ ಬಹಳ ಆಗೋಗಿದೆ. ಆ ಟಿವಿ ಬಂತು, ಈ ಟಿವಿ ಬಂತು, ಓ ಟಿವಿ ಬರುತ್ತೆ, ಮತ್ತೊಂದು UTV ಈಗಾಗಲೇ ಬಂದಿದೆ. ನೀವು ಬೆಳಗ್ಗೆಯಿಂದ ಸಂಜೆವರೆಗೆ, ಬೆಳಗ್ಗೆ ಮುಖ್ಯಮಂತ್ರಿಗಳು ಹೇಳಿದರು, ಅತಿ ಮುಖ್ಯವಾದ ಸತ್ಯನಿಷ್ಠವಾದ ವಸ್ತುನಿಷ್ಠವಾದ ಯಾವುದೇ ವರದಿಯನ್ನು ಹೇಳಲಿಕ್ಕೆ ಅರ್ಹವಲ್ಲದ ಸಾಕಷ್ಟು ದೃಶ್ಯ ಮಾಧ್ಯಮಗಳು ಒಂದು ಗಂಡ ಹೆಂಡತಿಯ ಜಗಳವನ್ನ ಬೆಳಗಿನಿಂದ ರಾತ್ರಿವರೆಗೆ ಬಿತ್ತರಿಸ್ತವೆ.
ಆ ಕಾರಣಕ್ಕಾಗಿಯೇ ಈ ಹೊತ್ತಿಗೂ ಕೂಡ ಕೇವಲ ಕರ್ನಾಟಕದ ಜನ ಅಲ್ಲ, ಭಾರತದ ವಿವಿಧೆಡೆಗಳಲ್ಲಿರುವ ಬಹುತೇಕ ಜನ ಟಿವಿಗಳಲ್ಲಿ ಎಷ್ಟೇ ಸುದ್ದಿ ಎಷ್ಟೇ ಪುನರಾವರ್ತಿತಗೊಂಡರೂ ಕೂಡ ಪತ್ರಿಕೆಗಳಲ್ಲಿ ಮುದ್ರಣಗೊಂಡ ಮೇಲೇನೆ ಹೌದು ಈ ಸುದ್ದಿಗೆ ಒಂದು ಖಚಿತತೆ ಇದೆ ಅಂತ ನಂಬ್ತಾರೆ, ಒಪ್ತಾರೆ. ಅದು ಪತ್ರಿಕೋದ್ಯಮಕ್ಕೆ, ಮುದ್ರಣ ಮಾಧ್ಯಮಕ್ಕೆ ಯಾವತ್ತಿಗೂ ಇರುವ ತಾಕತ್ತು, ಅದು ನಮ್ಮೆಲ್ಲರ ಹೆಮ್ಮೆ ಕೂಡ. ಓದುಗ ಪ್ರಭುಗಳು ಅಂತ ನಾವು ಕರೆಯುವ ಮಂದಿ ಪತ್ರಿಕೆಗಳ ಮೇಲೆ, ಪತ್ರಕರ್ತರ ಮೇಲೆ ಇಟ್ಟಿರುವ ಈ ದಿವಿನಾದ ನಂಬಿಕೆಯನ್ನ ಪತ್ರಕರ್ತರಾದ ನಾವು ಉಳಿಸ್ಕೊಳ್ತಾ ಇದ್ದೇವಾ? ಈ ಪ್ರಶ್ನೆಯನ್ನು ಕೂಡ ನಮಗೆ ನಾವೇ ಕೇಳಿಕೊಳ್ಬೇಕಾಗ್ತದೆ. ಒಂದು ಸ್ಥಳೀಯ ಪತ್ರಿಕೆ ಒಬ್ಬ ಸ್ಥಳೀಯ ನಾಯಕ ಕಾರ್ಯಕರ್ತನನ್ನ, ಒಬ್ಬ ಸಣ್ಣ ಕಾರ್ಯಕರ್ತನನ್ನ ಒಬ್ಬ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನಾಯಕನನ್ನಾಗಿ ರೂಪಿಸಿದ್ದಕ್ಕೆ ನಾವು ನೀವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಹಾಗೆಯೇ ಕೆಲವು ಕೊಳಕು ಮನಸ್ಸಿನ ಪತ್ರಕರ್ತರು ತಮ್ಮ ಪತ್ರಿಕೆಗಳನ್ನು ಉಪಯೋಗಿಸಿಕೊಂಡು ಬೆಳೆಯಬಹುದಾದ ಮೊಳಕೆಗಳನ್ನ ಚಿವುಟಿ ಹಾಕಿದ್ದಕ್ಕೂ ಕೂಡ ನಮ್ಮ ಮುಂದೆ ಸಾಕ್ಷಿಗಳು ಇವೆ. ಇದು ಯಾರು ಯಾವುದೇ ಪತ್ರಕರ್ತರು ಮಾಡುವಂತಹ ಕೆಲಸ ಅಲ್ಲ. ಅಂಥದ್ದು ಮುಂದಿನ ದಿನಗಳಲ್ಲಿ ಯಾರದೇ ಎದೆ ಒಳಗಡೆ ಅಂತಹದ್ದೊಂದು ಚಿಂತನೆ ಮೊಳಕೆ ಒಡೆಯದೇ ಇರಲಿ ಅನ್ನೋ ಕಾರಣಕ್ಕಾಗಿ ನಾನು ನಿಮ್ಮ ಮುಂದೆ ಮನವಿ ಮಾಡ್ತಾ ಇದ್ದೇನೆ. ಸ್ಥಳೀಯ ಪತ್ರಿಕೆಗಳು 1.75 ಶತಮಾನದಿಂದಲೂ ಕೂಡ ಹುಟ್ಟುತ್ತಾನೇ ಇವೆ, ಬೆಳಿತಾನೇ ಇವೆ. ನಾನು ಮೊದಲೇ ಹೇಳಿದ ಹಾಗೆ ಶಕ್ತಿ ಇದ್ದ ಪತ್ರಿಕೆಗಳು ಉಳಿತವೆ, ಶಕ್ತಿಹೀನವಾದಂತಹ ಪತ್ರಿಕೆಗಳು ಮುಳುಗಿ ಹೋಗ್ತವೆ. ನಾನು ಇಷ್ಟೂ ಹೊತ್ತು ಹೇಳಿದ್ದು ಭೂತ ಮತ್ತು ವರ್ತಮಾನದ ಮಾತಾಯಿತು. ಹಾಗಾದ್ರೆ ಭವಿಷ್ಯದ ಕತೆ ಏನು? ನಮ್ಮಲ್ಲಿ ಸರ್ವೈವಲ್ ಫಾರ್ ಫಿಟೆಸ್ಟ್ ಅಂತ ಹೇಳ್ತೇವೆ ನಾವು. ಸಮುದ್ರದಲ್ಲಿ ದೊಡ್ಡ ದೊಡ್ಡ ತಿಮಿಂಗಿಲಗಳು ಸಣ್ಣ ಸಣ್ಣ ಮೀನುಗಳನ್ನು ನುಂಗಿ ಉಸಿರಾಡ್ತವೆ. ಇದು ಮನುಷ್ಯ ಸಂಬಂಧಗಳಿಗೂ ಕೂಡ ಅನ್ವಯ ಆಗ್ತದೆ, ಪತ್ರಿಕಾ ಮಾಧ್ಯಮಕ್ಕೂ ಕೂಡ ಅನ್ವಯ ಆಗ್ತದೆ. ಮಲ್ಲೇಶ್ ಅವರು ಮಾತಾಡ್ತಾ ಬಹಳ ಸೂಕ್ಷ್ಮವಾಗಿ ಆ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದರು. ನಮ್ಮ ರಾಜ್ಯ ಮಟ್ಟದ ಪತ್ರಿಕೆಗಳ ವ್ಯಾಪ್ತಿ ಸಹಜವಾಗಿಯೇ ಹಿರಿದಾಗಿರ್ತದೆ. ಬೆಂಗಳೂರಿನಂತಹ ಕೇಂದ್ರ ಸ್ಥಾನದಲ್ಲಿ ಕುಳಿತುಕೊಂಡು 31 ಜಿಲ್ಲೆಗಳ ಎಲ್ಲ ಹಳ್ಳಿಗಳನ್ನು ತಲುಪಬಲ್ಲ ಸಾಮರ್ಥ್ಯ ರಾಜ್ಯ ಮಟ್ಟದ ಪತ್ರಿಕೆಗಳಿಗೆ ಇದೆ.
ಈ ರಾಜ್ಯ ಮಟ್ಟದ ಪತ್ರಿಕೆಗಳಿಗೆ ಸಿಗ್ತಾ ಇರುವ ಜಾಹೀರಾತಿನ ಪ್ರಮಾಣ, ನೆರವಿನ ಪ್ರಮಾಣ ಕೂಡ ಅಷ್ಟೇ ಹಿರಿದಾಗಿದೆ. ರಾಜ್ಯ ಮಟ್ಟದ ಪತ್ರಿಕೆಗಳಿಗೆ ಅಧಿಕಾರಸ್ಥರ, ರಾಜಕಾರಣಿಗಳ, ಹಣವಂತರ, ಉದ್ಯಮಿಗಳ ಬೆಂಬಲದ ಪಾತ್ರವೂ ಕೂಡ ಅಷ್ಟೇ ದೊಡ್ಡದಾಗಿರ್ತದೆ. ಇದೆಲ್ಲದರ ಜೊತೆಗೆ ಸರ್ಕಾರಗಳು ನೀಡುವ ಜಾಹೀರಾತಿನ ಮೌಲ್ಯದ ಪ್ರಮಾಣವೂ ಕೂಡ ಜಾಸ್ತಿ ಇರ್ತದೆ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ಸ್ಥಳೀಯ ಪತ್ರಿಕೆಗಳು ಯೋಚನೆ ಮಾಡಬೇಕಾದ್ದೇನು, ನಮ್ಮ ಪತ್ರಿಕೆಗಳ ಸರ್ಕ್ಯುಲೇಷನ್ ಅನ್ನು ಆಧಾರವಾಗಿಟ್ಟುಕೊಂಡು ಅಷ್ಟು ಕಾಪಿಗಳನ್ನು ನಾವು ಪ್ರತಿನಿತ್ಯ ಪ್ರಿಂಟ್ ಮಾಡಿ ಕೊಡಬೇಕು ಅಂತ ಹೇಳಿದರೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿರುವ ಮುದ್ರಣ ಕಾಗದಗಳ ಬೆಲೆ, ಮುದ್ರಣ ವೆಚ್ಚ, ಎಲೆಕ್ಟ್ರಿಕಲ್, ಕೆಲವೊಮ್ಮೆ ನಾವು ಬಳಸುವಂತಹ ಡೀಸೆಲ್, ಇವೆಲ್ಲವೂ ಕೂಡ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಾ ಇವೆ. ಹಾಗಾಗಿ ಎಲ್ಲೋ ಒಂದು ಕಡೆ ಸ್ಥಳೀಯ ಪತ್ರಿಕೆಗಳ ಉಳಿವಿಗೆ ಈ ಬೆಲೆ ಏರಿಕೆಯೂ ಕೂಡ ಒಂದು ಕಡೆ ದೊಡ್ಡ ಹೊಡೆತವನ್ನು ಕೊಡ್ತಾ ಇದೆ. ಇದರ ನಡುವೆ ಸರ್ಕಾರಗಳು ಸ್ಥಳೀಯ ಪತ್ರಿಕೆಗಳನ್ನು, ಸಣ್ಣ ಪತ್ರಿಕೆಗಳನ್ನು ಬೆಳೆಸುವ ಕಾರಣಕ್ಕಾಗಿ ಕೆಲವು ಜಾಹೀರಾತು ನೀತಿಯನ್ನ ಒಂದಷ್ಟು ದೊಡ್ಡ ಮನಸ್ಸನ್ನು ಮಾಡಿ ಕೊಡ್ತಾ ಇವೆ. ಆದರೂ ಕೂಡ ಅವು ಅಪಾತ್ರರಿಗೆ ತಲುಪುವಂತೆ ಅಥವಾ ತಲುಪುತ್ತಿರುವುದನ್ನ ತಡೆಯದಿದ್ದರೆ ಪ್ರಾಮಾಣಿಕವಾಗಿ ಹೊರಗೆ ಬರ್ತಿರುವ ಪತ್ರಿಕೆಗಳಿಗೆ ಅದು ಮತ್ತಷ್ಟು ಪೆಟ್ಟು ಬೀಳ್ತದೆ. ಇದನ್ನು ನಾವೆಲ್ಲರೂ ಕೂಡ ಅತ್ಯಂತ ಗಂಭೀರವಾಗಿ ಗಮನಿಸಬೇಕಾಗ್ತದೆ. ನಾನು ಆಡ್ತಾ ಇರುವ ಮಾತುಗಳು ಕೆಲವರಿಗೆ ಕಟು ಎನ್ನಿಸಬಹುದಾದರೂ ಸ್ಥಳೀಯ ಪತ್ರಿಕೆಗಳು ಮತ್ತು ಪತ್ರಕರ್ತರ ನಡವಳಿಕೆಗಳು ದಿನದಿಂದ ದಿನಕ್ಕೆ ಪ್ರಶ್ನಾರ್ಹವಾಗ್ತಾನೆ ಹೋಗ್ತಾ ಇವೆ. ಪತ್ರಕರ್ತರಿಗೆ ಸಾಮಾಜಿಕವಾಗಿ ಲಭ್ಯವಿರುವ ಗೌರವದ ನೆಲೆಯನ್ನ ನಾವೇ ಕಳೆದುಕೊಳ್ತಾ ಇದ್ದೇವೆ. ಪತ್ರಕರ್ತರು ಎನ್ನುವ ವಿಸಿಟಿಂಗ್ ಕಾರ್ಡ್ ಐಡೆಂಟಿಟಿಗಳನ್ನು ಇಟ್ಟುಕೊಂಡಿರುವ ಬಹಳಷ್ಟು ಮಂದಿ ತಮ್ಮ ಸ್ವಾಭಿಮಾನವನ್ನು ಕೂಡ ಮಾರಾಟ ಮಾಡಿಕೊಳ್ಳುವ ಮಟ್ಟಕ್ಕೆ ಕೆಳಗಿಳಿತಾ ಇದ್ದಾರೆ. ಇಂತಹ ವ್ಯಕ್ತಿಗಳಿಂದಾಗಿ ಅಥವಾ ಇಂತಹ ವ್ಯಕ್ತಿಗಳ ಪ್ರವೃತ್ತಿಯಿಂದಾಗಿ ಪತ್ರಿಕಾ ವೃತ್ತಿಗೆ ದೊಡ್ಡದೊಂದು ಕಳಂಕವೂ ಕೂಡ ಮೆಟ್ಟಿಕೊಳ್ತಾ ಇದೆ. ಇದನ್ನು ಕೂಡ ನಾವೆಲ್ಲರೂ ಗಂಭೀರವಾಗಿ ಗಮನಿಸಲೇಬೇಕಾಗಿದೆ. ಜನಸಮುದಾಯ ಮತ್ತು ಅಧಿಕಾರಾರೂಢ ಸರ್ಕಾರಗಳ ನಡುವೆ ಬೆಸೆದುಕೊಂಡಿರುವ ನಮ್ಮ ಮಾಧ್ಯಮದ ಕೊಂಡಿಗಳು ಅದೇಕೋ ಏನೋ ಕಳೆದ ಕೆಲವು ದಶಕಗಳಿಂದೀಚೆಗೆ ನಿಧಾನವಾಗಿ ಸಡಿಲಾಗ್ತಾ ಇವೆ.
ಮಾಧ್ಯಮಗಳ ಮೇಲೆ ಜನ ಇಟ್ಟಿದ್ದ ಮತ್ತು ಇಡುತ್ತಾ ಇರುವ ನಂಬಿಕೆಗಳ ಪ್ರಮಾಣವೂ ಕೂಡ ತಳಕಚ್ಚಲಿಕ್ಕೆ ಆರಂಭ ಆಗಿದೆ. ರಾಜಕಾರಣಿಗಳು, ಉದ್ಯಮಿಗಳು, ಹಣವಂತರು ಪತ್ರಿಕೆಗಳನ್ನ, ಪತ್ರಕರ್ತರನ್ನ ಮಾರಾಟಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾರೆ, ಅವರನ್ನು ಕೊಳ್ತಾ ಇದ್ದಾರೆ ಅನ್ನುವಂತಹ ಅಭಿಪ್ರಾಯಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಬಹಿರಂಗವಾಗಿ ಆಡ್ಲಿಕ್ಕೆ ಶುರುವಾಗಿದ್ದಾರೆ. ಇವು ಕೇವಲ ಮಾತುಗಳಾಗಿ ಅಷ್ಟೇ ಉಳಿಯದೆ ಮಾಧ್ಯಮಗಳನ್ನ ಮತ್ತು ಮಾಧ್ಯಮ ಪ್ರತಿನಿಧಿಗಳನ್ನ ಅಪಮಾನಿಸುವ ಮತ್ತು ಅನುಮಾನದಿಂದ ನೋಡುವ ಪ್ರವೃತ್ತಿಗೂ ಕೂಡ ಜಾಗವನ್ನು ಮಾಡಿಕೊಡ್ತಾ ಇದ್ದಾವೆ. ನೆಲದ ನೋವಿಗೆ ಕಿವಿಯಾಗಬೇಕಾದ ನಮ್ಮ ಮಾಧ್ಯಮಗಳು ಉಳ್ಳವರ ಬಾಯಿಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ ಅನ್ನೋದು ಈ ನೆಲದ ಅತ್ಯಂತ ಶ್ರೀಸಾಮಾನ್ಯನ ದೊಡ್ಡ ಅಳಲು. ಕೇವಲ ಅಳಲು ಮಾತ್ರ ಅಲ್ಲ, ಅದು ಅವನ ಒಡಲಿನ ಗೋಳು ಮತ್ತು ನೋವು, ಬೇಸರ, ಹತಾಶೆ ಮತ್ತೆ ನಿಮ್ಮನ್ನು ನೇರವಾಗಿ ಎದುರಿಸ್ಲಿಕ್ಕಾಗ್ತಾ ಇರುವಂತಹ ಒಳಗಿನ ಆಕ್ರೋಶ. ನಾವು ಈ ನೆಲದ ನೋವುಗಳಿಗೆ ಕಿವಿ ಆಗದೆ ಹೋದರೆ, ಮತ್ತೊಬ್ಬರ ಉಳ್ಳವರಿಗೆ ಬಾಯಿ ಆಗ್ತಾನೆ ಮುಂದುವರೆದ್ರೆ, ಜನ ಎಲ್ಲೋ ಒಂದು ದಿವಸ ರಸ್ತೆಯಲ್ಲಿ ನಿಂತು ಪತ್ರಕರ್ತರನ್ನ ಕೊರಳುಪಟ್ಟಿ ಹಿಡಿದು ಪ್ರಶ್ನೆ ಮಾಡುವಂತಹ ದಿನನೂ ಬರ್ತದೆ. ದಯವಿಟ್ಟು ಅದನ್ನ ದೂರ ಇದೆ ಅಂತ ಏನು ಅಂದ್ಕೊಳ್ಬೇಡಿ. ಇವತ್ತು ಇಂತಹದ್ದಕ್ಕೆ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳು ಈಗಾಗಲೇ ಸಾಕ್ಷಿಗಳಾಗಿದ್ದಾರೆ, ಈಗಾಗಲೇ ಅದರ ಫಲಾನುಭವಿಗಳು ಕೂಡ ಆಗಿದ್ದಾರೆ. ಇಷ್ಟೆಲ್ಲ ಮಾತುಗಳ ನಡುವೆ ಪತ್ರಿಕೆಗಳನ್ನು ಪ್ರಾಮಾಣಿಕವಾಗಿ ನಡೆಸಲೇಬೇಕು ಎನ್ನುವ ಹಠಕ್ಕೆ ಕಟ್ಟುಬಿದ್ದು ತಮ್ಮ ಇಡೀ ಬಾಳನ್ನ ಪತ್ರಿಕೆಗಳಿಗಾಗಿಯೇ ಕಳೆದ ಸಾಕಷ್ಟು ಮಂದಿ ನಮ್ಮ ಜೊತೆಲಿದ್ದಾರೆ. ಸಣ್ಣ ಪತ್ರಿಕೆಗಳ ಮುಖ್ಯಸ್ಥರನ್ನ ಈ ಸರ್ಕಾರಗಳು ಮತ್ತು ವಾರ್ತಾ ಇಲಾಖೆ ಘನತೆಯಿಂದ ಗೌರವದಿಂದ ನಡೆಸ್ಕೊಳ್ತಾ ಇಲ್ಲ ಅಂತ ಹೇಳಿ ಇಲ್ಲೇ ನಮ್ಮ ನಡುವಿನಲ್ಲೇ ಇರುವ ಒಬ್ಬ ಹಿರಿಯ ಪತ್ರಕರ್ತರು ತಮಗೆ ಈ ರಾಜ್ಯ ಸರ್ಕಾರ ಕೊಟ್ಟಿದ್ದಂತಹ ಒಂದು ಹಿರಿದಾದ ಪ್ರಶಸ್ತಿಯನ್ನೇ ನನಗೆ ಬೇಡ ಅಂತ ಹೇಳಿ ಹಠ ಹಿಡಿದಿದ್ದನ್ನು ಕೂಡ ನಾನು ಕಂಡಿದ್ದೇನೆ. ನಾನು ಅವ್ರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಇಲ್ಲಿದ್ದಾರೆ ಅವರು. ನಂತರದ ದಿನಗಳಲ್ಲಿ ಅವರನ್ನು ಓಲೈಕೆ ಮಾಡಿ ಅವ್ರಿಗೆ ಮನವೊಲಿಸಿ, ಸರ್ ಇಲ್ಲ, ನೀವು ಹೀಗೆ ಮಾಡಬೇಡಿ ಅಂತ ಬಹಳಷ್ಟು ರಿಕ್ವೆಸ್ಟ್ ಮಾಡಿದ ನಂತರ ಅವರು ಆ ಪುರಸ್ಕಾರವನ್ನ ಪಡೆದುಕೊಂಡ್ರು. ಇದು ಯಾಕೆ? ಆ ಪತ್ರಕರ್ತನ ಎದೆಯೊಳಗಿದ್ದಂತಹ ನಿಜವಾದ ಕಾಳಜಿ, ತನ್ನ ಇಡೀ ಸಮುದಾಯದ ಬಗ್ಗೆ ಇದ್ದಂತಹ ಒಂದು ನಿಜವಾದ ಪ್ರೀತಿ, ಯಾಕೆ ನನ್ನ ಇಡೀ ಕುಟುಂಬಕ್ಕೆ ಮನ್ನಣೆ ಸಿಗ್ತಾ ಇಲ್ವಲ್ಲ ಎನ್ನುವ ಒಂದು ಹತಾಶೆ ಮತ್ತು ವೇದನೆ ಆ ವ್ಯಕ್ತಿಯನ್ನ ಆ ಹೊತ್ತು ಅಂತಹ ತೀರ್ಮಾನ ತಗೊಳ್ಳಿಕ್ಕೆ ಪ್ರೇರಣೆ ಮಾಡಿತು.
ಇದು ಯಾಕೆ? ನಾನು ಆಗಲೇ ಹೇಳಿದ ಹಾಗೆ ನಾವೆಲ್ಲರೂ ಕೂಡ ಅವರಿವರನ್ನ ಪ್ರಶ್ನೆ ಮಾಡುವುದು ಎಷ್ಟು ಸುಲಭವೋ ಹಾಗೆಯೇ ನಮ್ಮ ನಮ್ಮ ಎದೆಯ ಕದಗಳನ್ನು ತೆರೆದುಕೊಂಡು ಅಥವಾ ನಮ್ಮ ಮನೆಗಳಲ್ಲಿರುವ ಕನ್ನಡಿಗಳ ಮುಂದೆ ನಮ್ಮ ಮೂತಿಯನ್ನ, ಮುಖವನ್ನು ಒಡ್ಡಿಕೊಂಡು ನಾನು ಎಷ್ಟು ಯೋಗ್ಯ ಮತ್ತು ನಾನು ಎಷ್ಟು ಅಯೋಗ್ಯ ಅನ್ನುವುದನ್ನ ನನಗೆ ನಾನೇ ಕೇಳಿಕೊಂಡು ಹೊರಗೆ ಬರದೆ ಹೋದರೆ, ಅಥವಾ ನಾನು ನನ್ನ ಯೋಗ್ಯತೆಗೆ ತಕ್ಕಂತೆ ಪತ್ರಿಕೆಯನ್ನ, ನನ್ನ ಮಾಧ್ಯಮದ ವೃತ್ತಿಯನ್ನು ನಡೆಸಬೇಕು ಅಂತ ಅಂದುಕೊಳ್ಳದೆ ಹೋದರೆ, ನಾನು ಕೇವಲ ನನ್ನ ವೃತ್ತಿಗೆ ಮಾಡುವ ಅಪಚಾರ ದ್ರೋಹ ಅಲ್ಲ, ಅದು ನನ್ನ ಹೆತ್ತವನಿಗೆ ಮಾಡುವ ದ್ರೋಹ ಕೂಡ ಹೌದು ಅಂತ ಅಂದ್ಕೊಳ್ಬೇಕಾಗ್ತದೆ. ಇಂತಹದ್ದೊಂದು ಮನಸ್ಥಿತಿ ನಮ್ಮೆಲ್ಲರದು ಆಗಲಿ ಅಂತ ನಾನು ಆಶಿಸ್ತೀನಿ. ಕಡೆಯ ಮಾತು, ಬೇಡವೆಂದರೂ ನಮ್ಮ ಬದುಕಿನ ಭಾಗವೇ ಆಗಿ ಹೋಗಿರುವ ಈ ಹಾಳು ರಾಜಕಾರಣ ಈಚೀಚಿನ ದಿನಗಳಲ್ಲಿ ಧರ್ಮ ಕಾರಣವಾಗಿ ಮಾರ್ಪಾಟಾಗ್ತಾ ಇದೆ. ಮನುಷ್ಯರು ಮತ್ತು ಮನುಷ್ಯತ್ವ ಬಿಕರಿಯ ವಸ್ತುಗಳಾಗಿ ಬೀದಿ ಬೀದಿಯಲ್ಲಿ, ಹಾದಿ ಗಲ್ಲಿಗಳಲ್ಲಿ ಬಿದ್ದುಕೊಂಡಿವೆ. ಶಕ್ತಿ ಕೇಂದ್ರಗಳು ಈ ನೆಲದ ಶ್ರೀಸಾಮಾನ್ಯರನ್ನ ನುಂಗಿ ನೊಣೆಯುವ ಪೆಡಂಪೂತಗಳ ಹಾಗೆ ನಮ್ಮ ಮುಂದೆ ನಿಂತಿವೆ. ಇಂತಹ ವಿಷಮ ಸಂದಿಗ್ಧ ಕಾಲದಲ್ಲಿ ಪತ್ರಿಕೋದ್ಯಮದ ಜವಾಬುದಾರಿಕೆ ತುಸು ಹೆಚ್ಚಾಗಿಯೇ ಇದೆ. ಅದರಲ್ಲಿಯೂ ಸ್ಥಳೀಯ ಪತ್ರಿಕೆಗಳಿಗೆ ಈ ಜವಾಬುದಾರಿಕೆ ಬಹಳ ದೊಡ್ಡದಿದೆ. ಇಂತಹ ಜವಾಬುದಾರಿಕೆಯನ್ನು ನಿರ್ವಹಣೆ ಮಾಡಬಲ್ಲ ತಾಕತ್ತು ಕೂಡ ಸ್ಥಳೀಯ ಪತ್ರಿಕೆಗಳಿಗೆ, ಪತ್ರಕರ್ತರಿಗೆ ಇದೆ. ಇಂತಹದ್ದೊಂದು ದೊಡ್ಡ ಶಕ್ತಿ, ಬಹುಶಃ ಅದನ್ನು ಧೀಶಕ್ತಿ ಅಂತ ಕರೀಲಿಕ್ಕೆ ಇಷ್ಟಪಡ್ತೇನೆ.